ಜಗಳೂರು ತಾಲೂಕಿನ ಅಣಬೂರು ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಗುರುವಾರ ಸಂಜೆ ಊತಿರುವ ಸ್ಥಿತಿಯಲ್ಲಿ ವೃದ್ಧನೋರ್ವನ ಶವ ಪತ್ತೆಯಾಗಿರುವ ಬೆನ್ನಲ್ಲೇ ಶುಕ್ರವಾರ ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಅವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ರು. ತಾಲೂಕಿನ ಗಾಂಧಿನಗರದ ನಿವಾಸಿ ಅರವತ್ತೈದು ವರ್ಷದ ಡಾಕ್ಯನಾಯಕ್ ಮೃತ ವೃದ್ಧನಾಗಿದ್ದು, ಈತ ಕಳೆದ ಒಂದು ವಾರದ ಹಿಂದೆ ಮನೆಯಿಂದ ನಾಪತ್ತೆಯಾಗಿದ್ದು, ಅರಣ್ಯ ಪ್ರದೇಶದಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ. ಇನ್ನು ಅಣಬೂರು ಅರಣ್ಯ ಪ್ರದೇಶದಲ್ಲಿ ಊತಾಕಿದ್ದು, ಅಲ್ಲಿಯ ಕುರಿಗಾಹಿಗಳು ಕುರಿ ಮೇಯಿಸಲು ಹೋಗಿದ್ದ ಸಂದರ್ಭದಲ್ಲಿ ಗುಂಡಿಯಲ್ಲಿ ಮೃತದೇಹ ಕೈ ಕಾಣಿಸಿಕೊಂಡಿದ್ದು, ಅಲ್ಲಿದ್ದ ಸ್ಥಳೀಯರು ಕೊಲೆ ಎಂದು ಶಂಕಿಸಿ ಗಾಬರಿಗೊಂಡು ಜಗಳೂರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮಾಹಿತಿ ಪಡೆದ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಪ್ರಶಾಂತ್, ಪಿಎಸ್ಐ ಸಾಗರ್, ಸಿಬ್ಬಂದಿಗಳಾದ ವೆಂಕಟೇಶ್, ವಸಂತ ರೆಡ್ಡಿ, ನಾಗಭೂಷಣ್, ರಾಜಪ್ಪ, ಉಮಾಶಂಕರ್ ಸೇರಿದಂತೆ ಮತ್ತಿತರರಿದ್ದರು. ಜಗಳೂರು ಪಟ್ಟಣದ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಶನಿವಾರ ನಡೆದ ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಹೆಚ್ಚುವರಿ ಬಿಡ್ಡುದಾರರು ಭಾಗವಹಿಸಿ ಪೈಪೋಟಿಯ ನಡುವೆ ವಿವಿಧ ಬಾಬುಗಳಿಗೆ ಹರಾಜು ಕೂಗಿದರು. ಪ್ರತಿ ಶನಿವಾರ ನಡೆಯುವ ವಾರದ ಸಂತೆ ನೆಲಬಾಡಿಗೆ ವಸೂಲಿ ಮಾಡುವ ಹಕ್ಕು ಮತ್ತು ಪಟ್ಟಣ ವ್ಯಾಪ್ತಿಯಲ್ಲಿ ಬರುವ ಗೂಡಂಗಡಿಗಳ ನೆಲಬಾಡಿಗೆ, ತರಕಾರಿ ಮಾರುಕಟ್ಟೆಯ ದಿನವಹಿ ವಸೂಲಿ ಹಕ್ಕಿಗಾಗಿ ನಡೆದ ಹರಾಜು ಹದಿನೇಳು ಲಕ್ಷದ ಎಪ್ಪತ್ತೊಂದು ಸಾವಿರಕ್ಕೆ ಪಾಲಕ್ಷಪ್ಪ ಎಂಬುವರು ಒಂದು ವರ್ಷದ ಅವಧಿಗೆ ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಖಾಸಗಿ ಬಸ್ ನಿಲ್ದಾಣದಲ್ಲಿ ಹಣ್ಣಿನ ಅಂಗಡಿ, ಎಲೆ ಅಂಗಡಿ, ಹೂವಿನ ಅಂಗಡಿ, ಡಬ್ಬೆ ಅಂಗಡಿ, ಕೈಗಾಡಿ ಮತ್ತು ಬಸ್ಗಳಿಗೆ ಶುಲ್ಕ ವಸೂಲಿ ಮಾಡಲು ಮೂರು ಲಕ್ಷದ ಎಪ್ಪತ್ಮೂರು ಸಾವಿರ ರೂಪಾಯಿಗಳಿಗೆ ಹನುಮಂತಪ್ಪನವರು ಹರಾಜು ಕೂಗಿಕೊಂಡರು. ಕಸಾಯಿಖಾನೆ ಹಾಗೂ ಮೀನು ಮಾರಾಟ ಹಕ್ಕಿಗಾಗಿ ಶುಲ್ಕ ವಸೂಲಿ ಮಾಡಲು ನಾಲ್ಕು ಲಕ್ಷದ ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಮುಸ್ತಫಾ ಎಂಬುವವರು ಭಾರಿ ಪೈಪೋಟಿ ನಡೆಸಿ ತಮ್ಮದಾಗಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕೆ ನಾಯಕ್, ಕಂದಾಯ ನಿರೀಕ್ಷಕ ಮೊಹದೀನ್, ಸಿಬ್ಬಂದಿಗಳಾದ ನಾಗರಾಜ್, ಮದಕರಿ ನಾಯಕ್ ಸೇರಿದಂತೆ ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತಿತರರಿದ್ದರು.
ಎರಡು ಲಕ್ಷದ ಮೂವತ್ತೊಂದು ಸಾವಿರ ರೂಪಾಯಿ. ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ದಾದಾಪಿ.
ಒಂದ್ ಸಾರಿ. ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಎರಡೂವರೆ ಸಾರಿ. ನಲವತ್ತೈದು ಸಾವಿರ ರೂಪಾಯಿ. ಎರಡು ಲಕ್ಷದ
ನಲವತ್ತಾರು.
ಎರಡು ಲಕ್ಷದ ನಲವತ್ತಾರು ಎರಡು ಲಕ್ಷದ ನಲವತ್ತಾರು ಸಾವಿರ ರೂಪಾಯಿ ಸಾವಿರ ರೂಪಾಯಿ ಎರಡು ಸಾರಿ, ಎರಡೂವರೆ ಸಾರಿ, ಒಂದ್ ಸಾರಿ. ನಲವತ್ತ ಏಳು ಸಾವಿರ ರೂಪಾಯಿ.
ನಲವತ್ತೆಂಟು.
ನಲವತ್ತು ಸಾವಿರ ರೂಪಾಯಿ ಒಂದ್ ಸಾರಿ. ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹನುಮಂತಪ್ಪ.
ಜಗಳೂರು ಪಟ್ಟಣದ ಪ್ರೇರಣಾ ಚರ್ಚ್ನ ಸಭಾಂಗಣದಲ್ಲಿ ಪಿಎಂ ವಿಶ್ವಕರ್ಮ ತರಬೇತಿ ಕಾರ್ಯಾಗಾರದ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪ್ರೇರಣಾ ಚರ್ಚ್ನ ಫಾದರ್ ಸಿಲ್ವೆಸ್ಟರ್ ಪೆರೇರಾ ಅವರು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಮಹಿಳೆಯರಿಗೆ ಸ್ವಉದ್ಯೋಗ ಭರಿತರಾಗಲು ಸರ್ಕಾರ ಮಹಿಳೆಯರಿಗೆ ಟೈಲರಿಂಗ್ ಸೇರಿದಂತೆ ಅನೇಕ ಕೌಶಲ್ಯ ತರಬೇತಿಗಳನ್ನು ನೀಡುತ್ತಾ ಬರ್ತಿದೆ. ಇಂತಹ ತರಬೇತಿ ಕಾರ್ಯಾಗಾರಗಳ ಮೂಲಕ ತರಬೇತಿ ಪಡೆದು ಸ್ವಉದ್ಯೋಗಿಗಳಾಗಿ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ ಎಂದು ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಅಲ್ಫಾತಿಮಾ ಸಂಸ್ಥೆಯ ಕಾರ್ಯದರ್ಶಿ ಶಾಹಿನಾ ಬೇಗಂ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ತಾಲೂಕು ಯೋಜನಾಧಿಕಾರಿ ಗಣೇಶ್ ನಾಯಕ್, ಮೇಲ್ವಿಚಾರಕ ಮಂಜು ನಾಯಕ್, ಲಯನ್ಸ್ ಕ್ಲಬ್ನ ಮಾಜಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಪತ್ರಕರ್ತ ಎಂಡಿ ಅಬ್ದುಲ್ ರಕೀಬ್, ಡಾನ್ ಬಾಸ್ಕೋ ಶಾಲೆಯ ಶಿಕ್ಷಕಿ ಲೋಕಮ್ಮ, ಫರ್ಜಾನಾ, ಮಮ್ತಾಜ್ ಸೇರಿದಂತೆ ಶಿಬಿರಾರ್ಥಿಗಳು ಮತ್ತಿತರರಿದ್ದರು.
ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಆಗಿರುವಂತಹ ರಫೀಕ್ ಅವರು ಬಂದಿದ್ದಾರೆ. ಅವರಿಗೂ ಈ ಕಾರ್ಯಕ್ರಮ.
ಸ್ವಉದ್ಯೋಗ ಮಾಡುವಂತಹ ಮಹಿಳೆ ಮತ್ತು ಪುರುಷರಿಗೆ ಒಂದು ಇಲ್ಲೇ ನಮ್ಮ ಜಗಳೂರು ತಾಲೂಕಿನಲ್ಲೇ ಒಟ್ಟುಗೂಡಿಸಿ ಬಹುಶಃ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ನಾನು ನಿನ್ನೆ ನಿಮಗೆ ನಾನು ಫೋನ್ ಮಾಡಿದಾಗ ಹೇಳಿದೆ, ದಾವಣಗೆರೆಗೆ ಹೋಗ್ಬೇಕಾಗಿ. ಸೊ ಅಲ್ಲಿಂದ ಬಂದು ಇಲ್ಲಿಂದ ಮತ್ತೆ ಬೇರೆ ದಾವಣಗೆರೆ ಹೋಗಿ ಅಲ್ಲಿ ಅದೇ ಸುಮಾರು ಎರಡು ಗಂಟೆ ಮೂರು ಗಂಟೆ.